ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಅವನು ಯಾರೋ ಸೋಮಶೇಖರ್ ಅನ್ನೋನು ಬಹಳ ನಿಮ್ಮನ್ನ ಆ, ಬೆಂಬಿಡದ ಭೂತ ತರ ಕಾಡ್ತಾ ಇದ್ದಾರಲ್ಲ ಸರ್. ಅವನು ಅವನೇನೋ ಹೇಳ್ತಾ ಇದ್ದಾನೆ, ಇದು ಎಲ್ಲ ಸೌಜನ್ಯ ಪರ ಹೋರಾಟಗಾರರೆಲ್ಲ ಸೈಲೆಂಟ್ ಆಗಿದ್ದಾರೆ, ಜಯಂತ್ ಮಾತ್ರ ಆಕ್ಟಿವ್ ಆಗಿದ್ದಾರೆ, ಯಾಕೆ ಅವ್ರಿಗೆ ಯಾಕೆ ಸುಮ್ಮನೆ ಇರಕ್ಕಾಗಲ್ವಾ ಅಂತ ಕೇಳ್ತಾನೆ. ಯಾಕೆ, ಏನಿದೆ, ಏನ್ ಸರ್ ಇದು?
ಅಲ್ಲ, ಅವನು ಇಳಿಸಿರೋದೇ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಸೌಜನ್ಯ.
ಹ್ಮ್
ಅಲ್ಲಿ ಏನು ಧರ್ಮಸ್ಥಳ ಅಲ್ಲಿ ಏನು ಆಗ್ತಾ ಇದೆ ಎಂಬುದನ್ನು ತಿಳಿಸ್ಕೋಸ್ಕರ ಅವನು ಇಳಿಸಿ ಕೊಟ್ಟಿರೋದಂತ ಹೇಳ್ಬೋದು ನಾವು. ಅವ ಹೇಳೋ ಪ್ರಕಾರವಾಗಿ ನಾವೇನ ಸೈಲೆಂಟ್ ಆಗಿದ್ದೀವಿ, ಹಾ ಜಯಂತ್ ಒಬ್ರೇ ಇರೋದಂತ.
ಹ್ಮ್
ಇವಾಗ ಬಡ್ಡಿ ದಂಧೆಯಲ್ಲಿ ಸಂಚಾರಿ ಸ್ಟುಡಿಯೋ ಮತ್ತು ನಮ್ಮ ರವಿಯನ್ನ ಅವ್ರ ನಾವು ಸೇರಿದೀವಲ್ಲ, ಅದು ಮಾತ್ರ ಇವಾಗ ಕಣ್ಣಿಗೆ ಕಾಣಿಸ್ತಾ ಇರೋದು.
ಹ್ಮ್
ಏನ್ ಆದಾಯದ ಮೂಲ ಬರ್ತಾ ಇದೆಯಲ್ಲ ಅಲ್ಲಿಗೆ ಬುಡಕ್ಕೆ ಹೊಡಿತಾ ಇದ್ದೀವಿ.
ಹ್ಮ್
ಅಂದ್ರೆ ಜನರ ರಕ್ತ ಹೀರಿ ಹಣ ಸಂಪಾದನೆ ಮಾಡೋದಕ್ಕೆ ಬುಡಕ್ಕೆ ಹೊಡಿತಾ ಇರುವಾಗ ಅವ್ನು ನೋವಾಗ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಇವಾಗ ನಮ್ಮಲ್ಲೆಲ್ಲ ಸಾವಿರಾರು ಕೋಟಿ ಹಾಕ ಗೊತ್ತಾಗಿಲ್ಲ ಇವಾಗ. ಹಾ ಕೋಟಿ ಕೋಟಿ ಆಗ್ತಾ ಇದಾರಲ್ಲ
ಹೌದು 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 ಹೌದು
ಅಲ್ವಾ? ಎಷ್ಟೋ ಕೋಟಿ ಆಗಿದೆ ಮಹಾರಾಷ್ಟ್ರ ಕೇಸು. ಇವಾಗ ಇದ್ರ ಮುಖಾಂತರ ನಮ್ಮನ್ನು ನಿಲ್ಲಿಸಲಿಕ್ಕೆ ಆಗಲ್ಲ, ನಿಮ್ಮನ್ನು ನಿಲ್ಲಿಸ್ಲಿಕ್ಕೆ ಇದ್ದ ವಿಷಯ ಹೇಳ್ತೀನಿ, ಅವರಿಂದ ಯಾವುದೇ ಕಾರಣಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನೇರವಾಗಿ ಹೇಳ್ತಾ ಇದ್ದೀನಿ ನಾನು, ನಮ್ಮ ಬಾಯಿ ಕಟ್ಟಿದ್ರೆ ಆಗುದೇ ಇಲ್ಲ.
ಸಂಘದ ನಲವತ್ತು ಹುಡುಗರು ರೆಡಿ ಆಗಿದ್ದಾರೆ, ಆ, ಜಯಂತನ ಹೊಡಿತೀವಿ ಅಂತಾರೆ.
ಹ್ಮ್ ಆಯ್ತು ಸರ್, ಬರ್ಲಿ ಸರ್, ಯಾರೇ ಬೇಡ ಅಂತ.
ಹ? ಹ್ಮ್.
ನಾವು ಸಂಘ ಹುಡುಗರು ಯಾರನ್ನೂ ನಾ ಕರ್ಕೊಂಡು ಹೋಗ್ತಾ ಇಲ್ಲ.
ಏ ಒಂದ್ ಒಂದ್ ದಿವಸ ಫುಲ್ ಹುಡ್ಕಾಡ್ಬಿಟ್ರಂತೆ ನಿಮ್ಮನ್ನ, ನೀವು ಸಿಕ್ಕಿಲ್ಲ ಅಂತೆ.
ಒಂದಲ್ಲ, ಈ ಹುಡುಕು ಎಷ್ಟು ಬೇಕಾದ್ರೆ ಅವ್ರು ಹೇಳ್ಬೇಕಲ್ಲ, ನಾನೇ ಹೋಗ್ತೀನಿ ಅಂತ ಹೇಳಿದಿನಲ್ಲ, ಮೊನ್ನೆ ನಿಮ್ ಮುಂದೆ ಹೇಳಿದೀನಿ ನಾನು.
ಹೌದು.
ಸರಿಯಪ್ಪ, ಈ ನನ್ನಿಂದಾಗಿ ಒಂದು ಆ ಹೆಣ್ಣು ಮಗಳಿಗೆ ನ್ಯಾಯ ನ್ಯಾಯ ಸಿಗುವುದಾದ್ರೆ, ಪದ್ಮಲ ಸಿಗುವುದಾದ್ರೆ, ಅಲ್ಲಾಗಿರೋ ಅತ್ಯಾಚಾರ ಕೊಲೆಗೆ ಒಂದು ಆ ನೊಂದವರಿಗೆ ನ್ಯಾಯ ಸಿಗುವುದಾದ್ರೆ ಓಕೆ, ನಮ್ಮ ಹೋರಾಟಗಾರ ಒಬ್ಬ ಕೊಡೋಣ, ಬಲಿ ಕೊಡೋಣ, ಅದಕ್ಕೇನು ತೊಂದರೆ ಇಲ್ಲ. ಈ ಹಿಂದೆನೋ ಒಬ್ಬ ಫೋನ್ ಮಾಡು, ಆರು ಆರು ತಿಂಗಳಾಗಿದೆ ಅಂತ, ಎಲ್ಲಿದ್ದೆ ಅಲ್ಲಿ ಬರ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೂ ಹೇಳಿದೀನಿ ನಾನು, ಅಪ್ಪ ನನ್ನಿಂದಾಗಿ ನ್ಯಾಯ ಸಿಗೋದು ಸಿಗ್ಲಿ, ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಇನ್ನು ಇದಕ್ಕಿಂತ ಏನು ಸರ್? ಆ
ಏ- ಏ- ಇದು ಹರೀಶ್ ಪೂಂಜನ ಸಪೋರ್ಟ್ ಇದೆ ನಮಗೆ, ಬಿಜೆಪಿ ಅವ್ರದ್ದು ಸಪೋರ್ಟ್ ಇದೆ, ಕಾಂಗ್ರೆಸ್ ಅವ್ರ ಸಪೋರ್ಟ್ ಇದೆ, ಅದು ಇದು ಅಂತ ಏನೋ ಬೊಗಳೆ ಬಿಡ್ತಾ ಇದ್ದಾರೆ.
ಅಲ್ಲ, ಇದು ಸತ್ಯ ತಾನೇ.
ಹ್ಮ್
ಅದಕ್ಕೆ ನಾನು ಹೇಳು, ಮಂಜು ಸ್ವಾಮಿ ಅಣ್ಣಪ್ಪ ಸ್ವಾಮಿ ಇಳಿಸಿದ್ರು ಅಂತ ಅವನ ಬಾಯಿಂದ ಎಲ್ಲ ಬರ್ತಾ ಇದೆ, ಪ್ರತಿ ಒಂದನ್ನು ಇಳಿಸ್ಕೊಳ್ತಾ ಇದ್ದಾರೆ, ಏನಾಗ್ತದೆ ಅಂತ.
ಹ್ಮ್ ಹೌದು ಹೌದು ಹೌದು
ಇಲ್ಲ ನಮಗೆ ಗೊತ್ತಿರಲಿಲ್ಲ ಇವರು ನಮ್ಮ ಹಿಂದೆ ಬಿದ್ದಿದ್ದಾರೆ ಅಂತ ಹೇಳಿ.
ಹೌದು ಹೌದು ಹ್ಮ್
ಇವನ ಬಾಯಿಂದ ಬರ್ತಾ ಇದೆ ಇವಾಗ. ಹರೀಶ್ ಪೂಂಜೆ ಸಪೋರ್ಟ್ ಅವನೇ ಹೇಳ್ತಾ ಇದ್ದಾನೆ. ಹರೀಶ್ ಪೂಂಜೆನ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾವಿದ್ದೀವಿ ಅಂತ ಹೇಳ್ತೀವಿ.
ಹ್ಮ್
ಅತ್ಯಾಚಾರವನ್ನು ರಕ್ಷಣೆ ಮಾಡಿದರೆ, ರಕ್ಷಣೆ ಮಾಡಿದ ಅತ್ಯ ರಕ್ಷಣೆ ಮಾಡಿದ್ರೆ ಅತ್ಯಾಚಾರ ರಕ್ಷಣೆ ಮಾಡ್ಬೇಕಲ್ಲ, ಅದೇ ಕೆಲಸ ಆಗ್ತಾ ಇರೋದಲ್ಲಿ, ಬೇರೆ ಏನಾಗ್ತಾ ಇಲ್ಲ ಅಲ್ಲಿ.
ಹ್ಮ್ ಹೌದು ಹೌದು ಹ್ಮ್
ಇನ್ನೊಂದು ಕಡೆ ಎಲ್ಲ ಮಚ್ಚು ಚೂರೆಲ್ಲ ಇಟ್ಕೊಂಡು ಓಡಾಡ್ತಾ ಇದ್ರಲ್ಲಿ ಅಂತ ಹೇಳ್ತಾನಲ್ಲ, ಹೌದಲ್ವಾ?
ಹೋರಾಟ ಹೌದು ಹೌದು ಅದ್ರ ಹೌದು, ಅದ್ರ ಬಗ್ಗೆ ಸ್ವಲ್ಪ ಪೊಲೀಸರು ಗಮನ ಹರಿಸೋದು ಒಳ್ಳೇದು ಅಂತ ಅನ್ಸ್ತಾ ಇದೆ.
ಅಲ್ಲ, ಅವರು ಇವಾಗ ಏನ್ ಬೇಕಾದ್ರೆ ಮಾಡಿ, ನಾವ್ ಇವಾಗ ಪೊಲೀಸ್ ಠಾಣೆ ಕಂಪ್ಲೇಂಟ್ ಕೊಡೋ ಇವಾಗ ಕೊಡ್ತೀನಿ ನಾನು, ಬೇಕಾದ್ರೆ ಮುಂದಿನ ದಿನ ಬೇಕಾಗತ್ತಲ್ಲ ಯಾವ್ದು ಕೊಡ್ತೀವಿ.
ಹ್ಮ್ ಹ್ಮ್
ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ನಮ್ಮ ಕೆಲಸ ಮಾಡಿ ನಾವು ಬರ್ತೀವಿ. ಅವರ ತರ ಮಚ್ಚು ಚೂರಿಗಳು ನಾವು ಓಡಾಡ್ತಾ ಇಲ್ಲ. ನಾನು ಹೋಗ್ತಾ ಇದ್ದೀನಿ, ಇಲ್ಲಂತ ಅಲ್ಲ, ಕ್ಯಾಮ್ರಾ ಹಿಡ್ಕೊಂಡು ಹೋಗ್ತಾ ಇದ್ದೀನಿ.
ಇವೆಷ್ಟೆಲ್ಲ ಅನ್ಯಾಯ ಆಗಿದೆ, ಯಾರಿಗೆಲ್ಲ ತೊಂದರೆ ಆಗಿ ಒಂದೊಂದನ್ನೇ ತೀರ್ತಾ ಇದ್ದೀನಿ. ಇನ್ನೀವ ಬರ್ತೀನಿ, ಇನ್ನು ನೋಡಿ, ಇನ್ನೂ ಬರುತ್ತೆ, ಎಷ್ಟು ಬೇಕಾದ್ರೂ ಕೊಡ್ತೀವಿ. ಅಲ್ಲಿ ಒಂಬತ್ತು ಜನ ಸೇರಿ ಅತ್ಯಾಚಾರ ಮಾಡೋದು ಇನ್ನೂ ಕೊಡ್ತೀವಿ ನಿಮಗೆ. ಯಾರು ಯಾರಂತಲೇ ಹೆಸರು ಹೇಳ್ತೀನಿ ನಾನು, ಪ್ರತಿಯೊಂದನ್ನು ಕೊಡ್ತೀನಿ. ಇನ್ನು ಪದ್ಮಲತನ ಯಾವ ಲಾಡ್ಜ್ ಅತ್ಯಾಚಾರ ಮಾಡಿ ಅಂತ ಹೇಳಿ, ಇವಾಗ ಕಕ್ಕಿಂಜಿಯಲ್ಲಿ ಎಲ್ಲಿ ಜಾಗತಿ ಎಲ್ಲಿ ಕರ್ಕೊಂಡು ಹೋದ್ರು ಹೇಳ್ತೀನಿ, ಒಂದೊಂದನ್ನೇ ಹೇಳ್ತೀನಿ ನಾನು. ಹಾಕ್ಲಿ ಕೇಸ್ ಎಷ್ಟು ಬೇಕಾದ್ರೆ ಹಾಕ್ಲಿ, ತಯಾರಾಗಿದ್ದೀನಿ ನಾನು ಇವಾಗ. ಮತ್ತೆ ಅವ್ರು ಹೇಳ್ತಾ ಇದ್ದಾನಲ್ಲ, ಆ ಮಹೇಶಣ್ಣ ತನಯ ಆಗಿದ್ದಾರೆ, ಗಿರೀಶಣ್ಣ ತನಯ ಆಗಿದ್ದಾರೆ, ತಮ್ಮಣ್ಣ ಶೆಟ್ರು ತನಯ ಆಗಿದ್ದಾರೆ, ಪ್ರಸನ್ನಕ್ಕ ತನಯ ಆಗಿದ್ದಾರೆ, ಜಯಂತ್ ಒಬ್ರೆ ಅಂತ ಹೇಳ್ತಾರಲ್ಲ,
ಹೌದು. ಹ್ಮ್ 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 ಹೇಗೆ ನಿಮ್ಮನ್ನೇ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾನ ಯಾಕೆ?
ಅಲ್ಲ ಅಲ್ಲ ಅವರಿಗೆ ತಲೆನೋವಾಗಿರ್ಬೋದು.
ಹ್ಮ್
ಏನು ಇವ ಸೌಜನ್ಯ ವಿಷಯ ಅದೇ ತರನೇ ಪದ್ಮಲತಾ ವಿಷಯ, ಅದ್ರಲ್ಲಿ ಬಿಡುವ ವಿಷಯನೂ ಅಲ್ಲ, ಬಿಡುವುದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಹೋರಾಟಗಾರರು ತಣ್ಣಗಾಗಿರೋದು ಹುಲಿ ಬೇಟಾಡ್ಲಿಕ್ಕೆ ನೋಡಿದಿರ ಯಾವ ತರ ಅಂತ, ಅದೊಂಚಾಕಿ
ಹೌದು ಹೌದು ಹೌದು. ಅದು ಆ ಬೇಟೆ ಆಡೋದಕ್ಕಿಂತ ಮುಂಚೆ ಹೊಂಚ ಹಾಕಿ ಕೂತಿರುತ್ತೆ, ಇನ್ನೇನು ಬೇಟೆ ಸಿಗ್ಬೇಕು ಅನ್ನೋಷ್ಟ್ರಲ್ಲಿ ಒಂದ್ ಸ್ವಲ್ಪ ಹಿಂದಕ್ಕೆ ಬರುತ್ತೆ, ಹಿಂದಕ್ಕೆ ಬಂದು ಆಮೇಲೆ ಜಂಪ್ ಮಾಡುತ್ತೆ, ಬೇಟೆ ಆಡುತ್ತೆ.
ಆ ಹೌದು ಬರುತ್ತಲ್ಲ ಅದು, ಅದೇ ಸ್ಟೈಲ್.
ಹೌದು
ಕೊನೆ ಹಂತ ಕೊನೆ ಹಂತಕ್ಕೆ ಬಂತಾಯ್ತು, ಇನ್ನು ಬೇಟೆಯಾಡೋದು ಮಾತ್ರ ಬಾಕಿ. ಅದನ್ನ ನಾವು ಅರ್ಥ ಮಾಡ್ಕೊಂಡೆವು. ಅವ್ರು ಹೋಗಿ ಹೇಳಿ ಮುಖವಾಗಿ ಅವರು ಹುಂಚಾಕ್ತಾರೆ, ಎಲ್ಲ ರೆಡಿ ಆಗಿದೆ, ಕೊನೆಯ ಬಂತಂತ. ಹಾ ಅದಕ್ಕೋಸ್ಕರ ಬೇರೆ ಏನಿಲ್ಲ
ಸರ್. ಆಮೇಲೆ ಆ ಯಪ್ಪ ಮಾತಾಡ್ತಾ ಮಾತಾಡ್ತಾ ಇದು ಕರ್ನಾಟಕದಲ್ಲಿ ಎಷ್ಟೋ ರೇಪ್ಗಳಾಗುತ್ತೆ, ಎಷ್ಟೋ ಮರ್ಡರ್ಗಳಾಗುತ್ತೆ, ನೀವು ಇವ್ರಿಗೆ ಇವ್ರಿಗೆ ಸೌಜನ್ಯ ಮಾತ್ರ ಕಾಣ್ತಿರೋದು ಯಾಕೆ ಹಂಗೆ ಹಿಂಗೆ ಅಂತ ಕೇಳ್ತಾನೆ ನಾನು.
ಸರಿ, ಇವನಿಗೆಲ್ಲ ಗೊತ್ತಾ ಎಲ್ಲೆಲ್ಲ ಆಗ್ತದೆ ಅಂತ.
ಹ್ಮ್
ಅದೇ ಇವನ ಮಕ್ಕಳನ್ನೆಲ್ಲ ಕಳಿಸಿದಾರಾ, ಅವರ ಅತ್ಯಾಚಾರ ಮಾಡಿ ನೊಂದು ಇವನ ಇವನ ಮನೆಗೆ ಬಂದಿದಾರಾ? ಆಗಿರ್ಬೇಕಲ್ಲ, ಅದಕ್ಕೆ ಅಲ್ಲ ತಾನೇ ಅವನಿಗೆ ಗೊತ್ತಿರೋದು ಅಲ್ಲಲ್ಲ ಆಗ್ತದೆ ಅಂತ. ಎಲ್ಲ ಕಡೆ ಹೇಳೋ ಅವಶ್ಯಕತೆ ಇಲ್ಲ. ಆ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು, ಅತ್ಯಾಚಾರ, ಅವರ ಕುಟುಂಬದವರ ಸಹಚರರು ಸೇರಿ ಮಾಡಿದಷ್ಟು ಅತ್ಯಾಚಾರ ಕೊಲೆ ಇಡೀ ದೇಶದ ಎಲ್ಲೂ ಮಾಡಿಲ್ಲ, ಎಲ್ಲೂ ಆಗಿಲ್ಲ ಸರ್. ಇವತ್ತಿಗೂ ನಾವು ಅದನ್ನ ತನಿಖೆ ಕೊಟ್ರೆ ಇವತ್ತು ಈ ಮೂಲಕ ಕೇಳ್ಕೊತಾ ಇದೀವಿ, ತನಿಖೆ ಕೊಡಿ, ಬುರುಡೆ ಸಮೇತ ತೆಗೆದುಕೊಡ್ತೀವಿ. ಎಲ್ಲಿಂದ ಯಾರು ಯಾರು ಎಷ್ಟು ಜನ ಕಾಣೆಯಾಗಿದೆ ಎಲ್ಲವೂ ಕೊಟ್ಕೊಡ್ತೀವಿ. ಹಾ ಪ್ರತಿಯೊಂದನ್ನು ಯಾರ ಮನೆ ಎಲ್ಲೋಗಿದೆ, ಏನಾಗಿದೆ, ಎಷ್ಟು ಬುರುಡೆ ಬೇಕು, ಎಸ್ ಐ ಟಿ ಕೊಡಿ, ಎಸ್ ಐ ಟಿ ಮೂಲಕ ತನಿಖೆ ಮಾಡಲಿ. ಅಲ್ಲದೆ ಸಾಧವರಿಗೆ ಕೊಟ್ಟರೆ ಏನು ಪ್ರಯೋಜನ ಇಲ್ಲ. ಎಸ್ ಐ ಟಿ ಅಂದ್ರೆ ಅಷ್ಟೇ ನಿಷ್ಠಾವಂತ ಅಧಿಕಾರಿಯವರು, ಅದಕ್ಕೆ ನಿಷ್ಠಾವಂತ ರಿಟೈರ್ಡ್ ಜಡ್ಜ್ ಆದ್ರೂ ಆಗ್ಬೋದು, ಹಾಲಿ ಜಡ್ಜ್ ಆದ್ರೂ ಅವರ ಒಂದು ಮುಂದಾಳತ್ವದಲ್ಲಿ ಅವರ ಒಂದು ಸಮಿತಿಯಲ್ಲಿ ಎಂಕ್ವೈರಿ ಮಾಡೋದಾದ್ರೆ ಮಾಡಿ, ಇಲ್ಲ ಜನ್ಮದಲ್ಲಿ ತನಿಖೆ ಮಾಡೋದೇ ಇಲ್ಲ, ಸತ್ಯ ಹೊರ ಬರೋದೇ ಇಲ್ಲ. ಅದು ಮಾತ್ರ ಒಂದು ಗ್ಯಾರಂಟಿ ಹೇಳ್ತೀನಿ. ಒಬ್ಬ ಹೇಳ್ತಾ ಇದ್ದಾನೆ, ಬೇ ಉಳಿದ ದೇಶ ಉಳಿದ ದೇವಸ್ಥಾನ ಹೇಳ್ತಾ ಇದ್ದಾನ, ಅವನ ಯೋಗ್ಯತೆಗೆ ಮೊದಲು ಅವನನ್ನು ಸುತ್ತಮುತ್ತ ಸರಿ ಮಾಡಿ ಅಂತ ಹೇಳಿ, ಆನಂತರ ಉಳಿದ ಕೇಳಿ ಅಂತ ಹೇಳಿ.
ಎಲ್ಲ ಡಿಟೇಲ್ ಕೊಡ್ತೀವಿ ಸರ್, ಒಂದೊಂದನ್ನೇ ಕೊಡ್ತೀವಿ ನಾವು, ಪ್ರತಿಯೊಂದನ್ನು ಕೊಡ್ತೀನಿ ನಾನು. ತಾಕತ್ತಿದೆಯಾ ಅವನಿಗೆ ತನಿಖೆ ಕೊಡಿಸ್ಲಿಕ್ಕೆ? ನನಗೆ ಹರೀಶ್ ಪೂಂಜ ಸಪೋರ್ಟ್ ಇದೆ, ಅವ ಆ ಕಡೆ ಬಿಜೆಪಿ ಈ ಕಡೆ ಕಾಂಗ್ರೆಸ್ ಎಲ್ಲ ಸಪೋರ್ಟ್ ಇದೆ ಹೇಳ್ತಾ ಇದ್ದಾನಲ್ಲ, ಮಾಡಿ ಆಗೋದಾರೆ. ಅದು ಮಾತಾಡ್ಲಿಕ್ಕೆ ಅವನಿಗೆ ದಮ್ಮಿಲ್ಲ. ನಮ್ಮಂತ ಹೋರಾಟವನ್ನು ಹೋರಾಟಗಾರನ ಯಾವ ರೀತಿ ಹತ್ತಿಕ್ಕಬೇಕು, ಯಾವ ರೀತಿ ಒಡೆದುರುಳಿಸ್ಬೇಕು ಅಂತ ನೋಡ್ತಾ ಇದಾರ. ಯಾವುದಕ್ಕೂ ಹಿಂದೆ ಹೋಗೋರಲ್ಲ ಸರ್. ಇಟ್ಟ ಹೆಜ್ಜೆ ಮುಂದಕ್ಕೆ, ಅದು ಎಷ್ಟೇ ದೊಡ್ಡ ಹಳ್ಳ ಇರಲಿ, ಎಷ್ಟೇ ದೊಡ್ಡ ಮಚ್ಚು ಬರ್ಲಿ, ಹಿಂದಕ್ಕೆ ವಿಷಯನೇ ಇಲ್ಲ.
ಹಿಂದಕ್ಕಿಡೋ ಯೋಚನೆನೇ ಇಲ್ಲ. ಓಕೆ.
ಆಗ ಗೊತ್ತು ನಾವು ನಮ್ಮ ಹೋರಾಟಗಾರರ ಸುತ್ತ ಮಚ್ಚುತ್ತಿರ್ತಾ ಇದೆ ಅಂತ. ಯಾವುದು ಬೇಕಾದ್ರೆ ಯಾವ ಬೇಕಾದ್ರೂ ಹೊಡಿಬೋದು ಅಂತಲೂ ಗೊತ್ತು. ತಲೆ ಕೆಡಿಸಲ್ಲ, ತಲೆ ಕೆಡಿಸೋರಲ್ಲ ನಮ್ಮ ಹೋರಾಟಗಾರರು. ನಿಷ್ಠೆಯಿಂದ ಬಂದವರು ಹೋರಾಟಗಾರರು. ಇವರ ತರ ಎಂಜಲ ಕಾಸಿಗೆ ಅಲ್ಲೋಗಿ ಅತ್ಯಾಚಾರಿಗೆ ಅಡ್ಡ ಅಡ್ಡ ಬೀಳುವಾಗ ನಾ ಕಟ್ಟಿಕೊಡೋದು, ಮನೆ ಕಟ್ಟಿಕೊಡ್ಸೋದು, ಮಕ್ಕಳ ಎಜುಕೇಶನ್ ಮಾಡಿಸೋದು, ಇಲ್ಲ ಮಕ್ಕಳ ಮದುವೆ ಮಾಡಿಸ್ಕೊಡ್ ಕೊಡ್ಸೋದು, ಇಂಥ ಕೆಲಸಕ್ಕೆಲ್ಲ ಹೋಗಿರೋದು. ನಮ್ಮ ಹೋರಾಟ ನಿಷ್ಠೆಯಿಂದ ಹೆಣ್ಣು ಮಕ್ಕಳು ಎಣ್ಣೆ ಆಗಿ ಅದನ್ನು ಎತ್ತಿ ಇಡ್ಲಿಕ್ಕೆ ಆ ಯಾವನ ಪ್ರಭಾವಿ ವ್ಯಕ್ತಿ ಅತ್ಯಾಚಾರಿ ಅವನಿಗೆ ಶಿಷ್ಯಗೊಳಿಸುವ ಉದ್ದೇಶ ಮಾತ್ರ ಹೆಜ್ಜೆ ಇಟ್ಟಿರೋದು. ಆ ಹೆಜ್ಜೆ ಮುಂದೆ ಇವರು ಏನ್ ಮಾಡ್ಲಿಕ್ಕೆ ಅಲ್ಲ, ಒಂದೊಂದು ಹೆಜ್ಜೆನ ಬೆಂಕಿ ಅಂತ ಎಣಿಸ್ಕೊಳ್ಳಿ. ಬೆಂಕಿ ಗೊತ್ತಾಯ್ತಲ್ಲ, ಕೆಸರ ಕಾಲು ಇಡ್ತಾ ಇಲ್ಲ, ಬೆಂಕಿ ಬೆಂಕಿ ಹಿಡ್ಕೊಂಡೇ ಹೋಗ್ತಾ ಇದ್ದೋ ನಾವು. ಅಷ್ಟೇ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಈ ಮೂಲಕ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಹುಡ್ಕೊಂಡು ಬರೋದ ನಾನು ಈ ವಾರ ಎಲ್ಲ ಇದ್ದೀನಿ, ಊರಲ್ಲಿ ಇದ್ದೀನಿ.
ಹ್ಮ್ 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 ಹ್ಮ್
ಆ ಬರ್ಲಿ, ಎಷ್ಟು ಗಂಟೆ ಎಷ್ಟು ರಾತ್ರಿ ಆದ್ರೂ ಆಗ್ಬೋದು, ಎಲ್ಲಿ ಬೇಕಾದ್ರೂ ಬರ್ಲಿ, ನಾನು ಬರ್ತೀನಿ.
ಹ್ಮ್
ಆ ಪಾಪ ಹುಡುಕಿ ಏನಕ್ಕೆ ಖರ್ಚು ಮಾಡೋದು, ರಾತ್ರಿ ಎಲ್ಲ ಹುಡುಗರಿಗೆ ಎಣ್ಣೆ ಕೊಡಿಸಿ ಮತ್ತೆ ಗಾಡಿ ಚಾರ್ಜು.
ಹ್ಮ್.
ಹಾ ಅಲ್ವಾ ಸರ್, ಹೋಗ್ಬೋದಲ್ಲ?
ಹೌದೌದು, ಹುಡುಗರು ಈ ನಲ್ವತ್ತು ಜನ ಹುಡುಗರು ಅಂದ್ಮೇಲೆ ಅವ್ರಿಗೆ ಖರ್ಚು ವೆಚ್ಚ ಇದ್ದೇ ಇರುತ್ತಲ್ಲ ಸರ್.
ಇದ್ದೇ ಹೇಳ್ತಾರ ಸರ್.
ಅವ್ರು ಎಣ್ಣೆ ಹೊಡಿದೆಲ್ಲ ಅವ್ರು ಗಲಾಟೆಗೆ ಬರಲ್ಲ.
ಹೌದು.
ಹ್ಮ್
ಇವಾಗ ಒಂದು ಟ್ರಿಪ್ ಒಂದಾಯ್ತು.
ಹೌದು.
ಇವಾಗ ಸಂಘದ ಹುಡುಗರು ಎಲ್ಲ ಬಂದಿದಾರಂತ ಬರ್ಲಿ, ಅದಕ್ಕೆ ಏನಕ್ಕೆ ಯಾವ ಅಡ್ರೆಸ್ ಕೊಡ್ಲಿಕ್ಕೆ ಅವನಿಗೆ ಯೋಗ್ಯತೆ ಇಲ್ಲ.
ಹ್ಮ್ ಹ್ಮ್
ನನ್ನನ್ನು ನಾನು ಯಾವಾಗ ಊರಿಗೆ ಬರೋದಂದ್ರೆ ಕಾಯ್ತಾ ಇದ್ದಾರಂತೆ, ಕಾಯ್ತಾ ಇರಲಿ, ನಾನಿದ್ದೀನಿ, ಇನ್ನೊಂದು ಇರ್ತಾನೆ ಊರಲ್ಲೇ ಇರ್ತೀನಿ ಸ್ವಲ್ಪ ದಿನ. ಎಲ್ಲಿ ಬೇಕಾದ್ರೆ ಬಂದು ಹೊಡೆದಾಕಿ ಮನೆಯಲ್ಲೇ ಇರ್ತೀನಿ, ಇಲ್ಲ ರೋಡ್ ಸೈಡ್ ಬೇಕಾದ್ರೆ ರೋಡ್ ಸೈಡ್ ಬಂದು. ಅವ್ ನಮ್ಗೆ ಹೇಳ್ತಾ ಇದೀವಲ್ಲ, ಒಂದ ಅಪ್ಪನಿಗೆ ಹುಟ್ಟಿದವನಾದರೆ ಎದುರು ಬಂದು ನೀನು ತಾಕತ್ತಿದ್ದರೆ, ಆ ಊರಲ್ಲಿ ಅಪ್ಪನಿಗೆ ಹುಟ್ಟಿದರ ಬರಲ್ಲ, ಒಂದು ಅಪ್ಪನಿಗೆ ಹುಟ್ಟಿದ ನೇರವಾಗಿ ಬಂದು ನಿಲ್ಬೇಕು. ನಾವು ಇಳಿದಾಯ್ತು, ಇನ್ನು ನಮ್ಮ ಆಟ ಪ್ರಾರಂಭ ಆಗ್ತಾ ಇದೆ. ತಾಕತ್ತಿದ್ರೆ ತಡೆಯೋ, ತಾಕತ್ತಿದ್ರೆ ಅವ್ರು ತಡೀರಿ, ಅವಂತ ಅಲ್ಲ ಅತ್ಯಾಚಾರಿಗಳು ತಡೀರಿ, ಗೊತ್ತಾಯ್ತಲ್ಲ? ಒಂದು ಮಾತಾಡ್ತಾ ಇದೆ, ಆ ಪದ್ಮಲತಾ ತಾಯಿ ಏನಾದ್ರೂ ಅವ್ರು ಹುಷಾರು ಮಾಡ್ಕೊಂಡು ಏನಾದ್ರೂ ನಮ್ಮಂಟು ಬಿಟ್ಟು ಆಗಲ ಮುಂಚೆ ಈ ಬಡ್ಡಿ ಮಗಳು ಜೈಲು ಹಾಕ್ಬೇಕಂತ ಇದೆ.
ಹಾ, ಅವ್ರು ಯಾರಾದ್ರೂ ನಿಮ್ಗೆ ಗೊತ್ತಾಗಬೇಕು, ಅವ್ರ ಏಜ್ ಆಗಿದೆ ಅವರಿಗೆ, ಅದೊಂದು ತೋರಿಸ್ಕೋಬೇಕಂತ ಇದ್ದೀವಿ. ನೋಡೋಣ ಮುಂದೆ ಮಂಜುನಾಥ ಸ್ವಾಮಿ ಸ್ವಾಮಿ ದಾರಿ ತೋರಿಸಿದ್ರೆ ಮಾಡ್ಕೋಬೋದು ಅಲ್ಲ ಸರ್? ಆದಷ್ಟು ಬೇಗ ಸರ್ಕಾರ ಕೈ ಜೋಡಿಸೇ ಆಗ್ತದೆ, ಅದು ಅದು ಜೋಡಿಸಲ್ವಲ್ಲ, ಎಲ್ಲ ಅವರ ಪರವಾಗಿಲ್ಲ. ಅದು ದುಡ್ಡು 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 ದುಡ್ಡಿಂದ ಎಲ್ಲವೂ ಇದೆ, ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನೋಡೋಣ, ನಮ್ಮ ಕಾನೂನು ಪ್ರಕಾರ ಹೋರಾಟ ಅಲ್ಲಿ ಯಾರು ಇರ್ತಾರೆ, ಒಳ್ಳೆ ಜಡ್ಜು ಇದನ್ನು ಒಂದು ತನಿಖೆ ಮಾಡಿಸ್ಲಿಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಇರ್ಬೋದು, ನ್ಯಾಯ ಸಿಗ್ಬೋದು, ಆದಷ್ಟು ಬೇಗ ಮಾಡೋಣ ಸರ್.